ಅಣ್ಣವರ ಅಭಿನಯದ Shabdavedi ಬಿಡುಗಡೆಯಾದ ದಿನದಂದು ಕಪಾಲಿ ಚಿತ್ರಮಂದಿರದಲ್ಲಿ ನಡೆದಿದ್ದೇನು? ಕನ್ನಡಿಗರ ಆರಾಧ್ಯ ದೈವ ಅಣ್ಣವರ ಅಭಿನಯದ Shabdavedi ಚಿತ್ರಕ್ಕೆ ಇಪ್ಪತ್ತೈದು ವರ್ಷಗಳು ಇಂದಿಗೆ. ಎರಡು ಸಾವಿರನೇ ಇಸ್ವಿ ಫೆಬ್ರವರಿ ಹತ್ತರಂದು ಗುರುವಾರ ತೆರೆಕಂಡ Shabdavedi ಇಪ್ಪತ್ತೈದು ವಾರಗಳ ಯಶಸ್ವಿ ಪ್ರದರ್ಶನ ಕಂಡಿತ್ತು. ಇಡೀ ಕರ್ನಾಟಕದಲ್ಲಿ ಹಬ್ಬದ ವಾತಾವರಣ ಮೂಡಿತ್ತು. ಪ್ರತಿ ಚಿತ್ರಮಂದಿರಗಳಲ್ಲೂ ಹಬ್ಬದ ವಾತಾವರಣ ಮೂಡಿಸಿದರು ಅಭಿಮಾನಿ ದೇವರುಗಳು. ಎಲ್ಲ ಚಿತ್ರಮಂದಿರಗಳಲ್ಲೂ ಸ್ಟಾರ್ ಮೆರವಣಿಗೆ, ಕಟೌಟಿಗೆ ಹಾರ, ಹಾಲಿನ ಅಭಿಷೇಕ, ಹೀಗೆ ಸಂಭ್ರಮದಿಂದ ಅಭಿಮಾನಿಗಳು ಸಂಭ್ರಮಿಸಿದರು. ಮಲ್ಲೇಶ್ವರದ ಕಾವೇರಿ ಚಿತ್ರಮಂದಿರದಲ್ಲಿ ಅಣ್ಣವರ ಅಭಿಮಾನಿಗಳಾದ ಎಂಟನೇ ಕ್ರಾಸ್ನ ಜೋಗಿ ಶೇಖರ್, ಹದಿಮೂರನೇ ಅಡ್ಡ ರಸ್ತೆಯ ರಾಘವೇಂದ್ರ ಹಾಗೂ ಆಟೋ ವೆಂಕಟೇಶ ಇವರೆಲ್ಲ ಸೇರಿ ಕಾವೇರಿ ಚಿತ್ರಮಂದಿರದಲ್ಲಿ ಕಟೌಟಿಗೆ ಭಾರಿ ಹೂವಿನಾರ ಹಾಗೂ ಹಾಲಿನ ಅಭಿಷೇಕ ಮಾಡಿದರು. ಅಂದು ಬೆಳಗ್ಗೆ ಗುರುವಾರ ಹತ್ತನೇ ತಾರೀಕು ಮಾರ್ನಿಂಗ್ ಶೋ ಆರಂಭವಾಯಿತು. ಮಧ್ಯೆ ಮಧ್ಯೆ ಸ್ಪೀಕರ್ ಕೈ ಕೊಡುತ್ತಾ ಬಂತು. ಅಭಿಮಾನಿಗಳು ರೊಚ್ಚಿಗೆದ್ದರು. ನಂತರ ಇಡೀ ಮೆಜೆಸ್ಟಿಕ್ಕೇ ಬಂದಾಗಿ ಹೋಯಿತು. ಅಭಿಮಾನಿಗಳ ಆರ್ಭಟಕ್ಕೆ ನಡುಗಿ ಹೋಯಿತು ಗಾಂಧಿನಗರ. ಆರು ವರ್ಷಗಳ ನಂತರ ಬಂದ ಅಣ್ಣವ್ರ ಚಿತ್ರಕ್ಕೆ ಈ ರೀತಿಯೇ ಸ್ವಾಗತ ಎಂದು ಅಭಿಮಾನಿಗಳು ಬೇಸರದಿಂದ ಇಡೀ ಚಿತ್ರಮಂದಿರವನ್ನು ಧ್ವಂಸಗೊಳಿಸಿದರು. ನಂತರ ಮೂರು ದಿನಗಳು ಚಿತ್ರಮಂದಿರದಲ್ಲಿ ಪ್ರದರ್ಶನ ಇರಲಿಲ್ಲ. ಮಿಕ್ಕೆಲ್ಲ ಚಿತ್ರಮಂದಿರಗಳಲ್ಲೂ ಚಿತ್ರ ಯಶಸ್ವಿ ಪ್ರದರ್ಶನ ಕಾಣುತ್ತಿತ್ತು. ಸ್ಪೀಕರ್ ಕೈಕೊಟ್ಟ ಕಾರಣ ಪ್ರದರ್ಶನ ನಿಲ್ಲಿಸಿದ ಕಪಾಲಿ ಚಿತ್ರಮಂದಿರ ಮತ್ತೆ ಮೂರು ದಿನಗಳ ನಂತರ ಸೋಮವಾರದಿಂದ ಮತ್ತೆ ಶಬ್ದವೇದಿಯನ್ನು ಮರು ಬಿಡುಗಡೆ ಮಾಡಿದರು. ಮಿಕ್ಕೆಲ್ಲ ಚಿತ್ರಮಂದಿರಗಳಲ್ಲೂ ಚಿತ್ರ ಯಶಸ್ವಿ ಪ್ರದರ್ಶನ ಕಂಡಿತ್ತು. ಅಣ್ಣವರ ಅಭಿನಯದ ಸೂಪರ್ ಡೂಪರ್ ಹಿಟ್ ಚಿತ್ರ ಶಬ್ದವೇದಿಗೆ ಇಪ್ಪತ್ತೈದು ವರ್ಷ.